ನೋಡ್ರಿ, ನಮ್ ಸೂರ್ಯ ಕೌಟಕ್ ಬಂದಾನ್ರಿ.
ಸೂರ್ಯ ಕೌಂಟಾಕ್ ಬಂದಾನ್ರಿ.
ನೋಡ್ರಿ, ನಾವೆಲ್ಲ ಬಂದಿದ್ದೀವಿ, ಕೌಟಕ್ ಬಂದಿದ್ದೀವ್ರಿ.
ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದದೀವ್ರಿ? ನಾವು ನಿನ್ನೆ ಕೌಟಾಕ್ ಬಂದದೀವಿ ನೋಡ್ರಿ, ಕೌಟ್ಕೊಪ್ಪ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಪರಿಸರ ಎಷ್ಟು ಚಂದ ಅನಿಸ್ತತಿ. ಹೊಳಿ ದಂಡ್ಯಾಗ ನೀರ್ಲ ಗಿಡಗಳದು ಮಸ್ತ್ ಚಂದ ಅದಾವ ನೋಡ್ರಿ. ಕಬ್ಬದು ಎಷ್ಟು ಚಲೋ ಅದಾವ ನೋಡ್ರಿ. ಹಾಯ್ ಮಾಡಪ್ಪು, ಹಾಯ್ ಹಾಯ್ ಮಾಡು.
ಹಾಯ್ ಮಾಡ್.
ಮಾಡು ಹಾಯ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel Village Life Kannada vlog. Welcome daily vlog friends.
ಒಬ್ಬಾಕೆ ಯಾರ್ದು?
ಕೋಗಿಲೆ ಒದರತೈತಿ ನೋಡ್ರಿ ಫ್ರೆಂಡ್ಸ್.
ಖರೆ ಮಕ ಎಲ್ಲಿ ತೋರ್ಸೋತ್ಲ?
ಮಂಗ್ಯಾಗಳು ನೋಡಿ ಹೆಂಗೆ ಒದ್ರತ್ತಾವ, ಗುಗ್ ಗುಗ್ ಅಂತ ಹೇಳಿ. ಹಾಂ, ಬರ್ರಿ. ಎಲ್ಲದಿಯ? ಕೋಗಿಲೆ ಇಟ್ಟು ಚಂದ ಒದರಾತೈತಿ ನೋಡ್ರಿ ಫ್ರೆಂಡ್ಸ್. ಎಲ್ಲೈತಿ ಕಾಣಿಸವತ್ತ ಹುಂಚಿನ ಗಿಡದಾಗ. ಹೇ ಕೋಗಿಲೆ, ಎಲ್ಲಿದ್ದೀಯಾ?
ಹಾಂ.
ಹೋಗಿಲ್ಲ.
ಅಲ್ಲೊಂದಿಟ್ಟು ಇದನ್ನ ಕಾಣತ್ತಿದೆ ಅನ್ನ ಅದ ಐತೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? Welcome back to my channel Sri vlogs village life. ಬರ್ರಿ ಫ್ರೆಂಡ್ಸ, ಈಗ ನಾನು ಲಾಗ್ನ ಶುರು ಮಾಡತ್ತೇನೆ ರೀ. ನಾವು ಎಲ್ಲಿ ಬಂದದ್ವಿ ಅಂದ್ರೆ ಕೌಟ್ಕೊಪ್ಪಕ್ಕೆ ಬಂದದ್ವಿ ನೋಡ್ರಿ. ಈಗ ಒಲೆ ಮ್ಯಾಗ ಒಂದು ಸ್ವಲ್ಪ ಚಹಾ ಮಾಡಿದೆ ನೋಡ್ರಿ. ಇನ್ನೂ ಅಡ್ಗೆ ಮಾಡೋದೈತೆ ನೋಡ್ರಿ ಫ್ರೆಂಡ್ಸ್.
ಒಂದು ಬಾಟ್ಲಿ.
ಇವತ್ತು ಹೊಸ ಟಾಪ್ ಹಾಕೊಂಡೆ ನೋಡ್ರಿ ಫ್ರೆಂಡ್ಸ್. ನಾ ಹೆಂಗೆ ಕಾಣಿಸತೈತಿ ಹೇಳಿ ಕಮೆಂಟ್ ಮಾಡಿ. ಜಳಕ್ಕದು ಎಲ್ಲ ಆಗೈತ್ರಿ. ಇನ್ನು ಚಹಾ ಮಾಡೀನಿ, ಇನ್ನು ಚಹಾ ಕುಡಿಬೇಕ್ರಿ. ಪಲ್ಯ, ಚಪಾತಿ, ನಾಷ್ಟಾಕ್ಕೆ ಒಂದು ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕ್ರಿ. ಅದನ್ನೆಲ್ಲ ರೆಡಿ ಮಾಡೋದೈತ್ರಿ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಈಗ ಲಾಗ್ನ ಶುರು ಮಾಡೇನಿ ನೋಡ್ರಿ ಫ್ರೆಂಡ್ಸ್. ಉಪ್ಪಿಟ್ಟು ಮಾಡಕ್ಕೆ ನೀರು ಕಾಯಕಿಟ್ಟೆ ನೋಡ್ರಿ ಒಲಿ ಮ್ಯಾಗ. ಇಲ್ಲಿ ಚಹಾ ಮಾಡಿಟ್ಟೇನಿ ಕರಿದ.
ನೋಡ್ರಿ, ನಮ್ಮ ಅಪ್ಪು ನಮ್ಮ ಮನೆ ಸ್ವಚ್ಛ ಮಾಡತ್ತಿದ್ದೀವಿ ಎಲ್ಲ. ನಮ್ಮ ಅಪ್ಪು ಕಸ ಹೊಡ್ಯಾತಾರ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಕಸ ಹೊಡಿತಾರ ನಮ್ಮ ಅಪ್ಪು. ಹಂಗೆ ಮಾಡ್ಬಾರ್ದು, ಚಂದಂಗೆ ಚಂದಂಗೆ ಒಳಗೆಲ್ಲ ಹೊಕ್ಕತಿ. ನೀ ಏನು ಹೇಳಲ್ಲನಪ್ಪ ಫ್ರೆಂಡ್ಸಿಗೆ?
ಅವ್ರು ಮಾತಾಡುವ.
ನೀ ಮಾತಾಡ್ದೆ ಅಂದ್ರೆ ಅವ್ರು ಮಾತಾಡ್ತಾರು.
ನೀ ಮಾತಾಡಿ ಅಂದ್ರೆ ಅವ್ರು ಮಾತಾಡೋರ ಹೆಂಗ್ ತನಕ ತಕ ನೀ ಮಾತಾಡೋದು ಅವ್ರ ಯಾಕೆ ಮಾತಾಡ್ತಾರ?
ಬಿಡಕ್ಕ.
ವಿಡಿಯೋ ಮಾಡಿ ಮಾತಾಡ್ತೀನಿ.
ಹ್ಞೂ.
ನೋಡ್ರಿ, ನಮ್ಮ ಮನೆ ಸ್ವಚ್ಛ ಮಾಡತ್ತದೀವ್ರಿ.
ಅವ್ರದೊಂದು ಭಾಷೆ ಬೇರೆ.
ಸಂತ.
ಸ್ವಚ್ಛ.
ಸಂತ.
ಸ್ವಚ್ಛ ಮಾಡತ್ತದೀವ್ರಿ.
ಸಂತ.
ಸಂಸ.
ಸಂತ ಸಂತ.
ಸ್ವಚ್ಛ ಮಾಡತ್ತದೀವ್ರಿ.
ಸಂಸ.
ಬಾಯ ಬಾಯ.
ನೋಡ್ರಿ, ಎಷ್ಟು ಸ್ವಚ್ಛ ಆತ್ ನೋಡ್ರಿ.
ಸಂಸ್ರಿ ಸಂಸ್ರಿ.
ಇಲ್ಲೆಲ್ಲ ಹೊರಗೆ ಸಾಮಾನು ತೆಗೆದಿಟ್ಟದಿ ನೋಡ್ರಿ. ಹಾಸಿಗೆಲ್ಲ ಒಗ್ದು ಹಾಕಿದ್ದು.
ಯಪ್ಪ. ಇದ ತುಂಬ್ಕೊಳ್ಳ.
ನೋಡಿದ್ರೊಳಗೆ ಹೆಂಗ್ ಕೂತೈತೆ ಎಲ್ಲ.
ಚಲ್ ಬರಕಪ್ಪ ಅದು.
ನೀನು ಸ್ವಲ್ಪ ಬರು. ಅಮ್ಮ, ವಿಡಿಯೋ ಚಾಲು ಮಾಡ.
ಬೆಳಕ್ ನೋಡ್ರಿ ಫ್ರೆಂಡ್ಸ್, ಲಂಗ್ರಿ ಹೊಡ್ಯಾನ ಹೆಂಗೆ ಬಂದ್ ಕೂತಾವ.
ಬೆಳಕ್ ನೋಡಿ friends. Hi hi. Thank you, thank you, thank you, thank you, thank you,
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾವಂತೂ ಆರಾಮದೀವಿ ನೋಡ್ರಿ ಫ್ರೆಂಡ್ಸ್, ನೀವು ಹೆಂಗದಿರಿ? ಇಲ್ಲಿ ಅವ್ವ ರೊಟ್ಟಿ ಮಾಡತ್ತಾರ್ರಿ, ನಾವು ಊಟ ಮಾಡ್ಬೇಕಂತ ಹೇಳಿ. ಬೆಂಡೆಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ನೋಡ್ರಿ, ಅದ್ರ ಜೊತೆ ಮಾವಿನಕಾಯಿ ನೋಡ್ರಿ, ಮಸ್ತ್ ಕಾಂಬಿನೇಷನ್. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ. ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ, ಜೋಳದ ರೊಟ್ಟಿ. ಬರ್ರಿ, ಸೂಪರ್ ನೋಡ್ರಿ. ಅಮ್ಮ ಮಾಡಿದ ಅಡುಗೆ ಸೂಪರ್ ಯಾವಾಗಲೂ.
ಏ ತಿನ್ಬಾರ ನೀನು ಪದ್ಮ ಸಂಗೀತ ಪದ್ಮ.
ಅವ್ವ ರೊಟ್ಟಿ ಮಾಡತ್ತಾರ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ ಮರಿಬೇಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ ಒತ್ತೋದಂತೂ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ನಾನು ಅನ್ಕೊಂಡ್ರಿ. ನೀನೇ ಮನೆ ತೊಳಿದದು ಎಲ್ಲ ಆತು ನೋಡ್ರಿ ಫ್ರೆಂಡ್ಸ್, ಮುಗ್ದೈತ್ರಿ ಕೆಲಸ. ನಾಯಿ ನೋಡುದ್ವಾ ಹಿಡ್ದು.
ಅವತ್ತ.
ಏ ಕುಡ್ದು ಹೋಗ್ಬರಕ ಯವ್ವ, ಮತ್ತೆ ಹಂಗ್ಯಾಕ?
ಕುಡಿಬಾರ ಕುಡಿಬಾರ ನೀರ ಹೋಗ್ಬೇಡ್ರಿ ಹಂಗ.
ಅದು ಹೊಡ್ಕೊಂಡ್ ಬರಕ ಯವ್ವ.
ಕದ್ನು ನಾಯಿ ನೋಡಲ್ಲಿ. ಕದ್ನ ಕದ್ನ.
ಏಸ್ ಮಿನಿಟ್ ನೋಡ್ತೀನಿ.
ಮಾವಿನಕಾಯಿ ತಿನ್ನೋಣ ಬರ್ರಿ.
ನಾವೊಂದು ನಾಯಿ ಮಾಡಿ ಹೋಗಿಲ್ಲ.
ನಮ್ಮಲ್ಲೇ ಹಣ್ಣಾಗಿದ್ದು ಮಾವಿನಕಾಯಿ ತಿನ್ನತ್ತಾರ ನೋಡ್ರಿ ಅಪ್ಪು ಚಿನ್ನು.
ನಮ್ಮೆಲ್ಲ ಏನಾಗಿದ್ದು ನಾವು ತಿನ್ನತ್ತಿದ್ವಿ, ಎಲ್ಲ ಗಿಡದ ನಾಯಿ ಬಿಟ್ಟು.
ಆ ಗಿಡದಾಗಿನ ನೋಡ್ರಿ.
ಸೀಸ ಅದ್ರ ಕಾಣ್ತು.
ಇಲ್ಲ ಬರ್ರಿ ಫ್ರೆಂಡ್ಸ, ಮಾವಿನಕಾಯಿ ತಿನ್ನೋಣಂತ.
ತಿನ್ರಿ, ನೀವು ಊಟ ಮಾಡಕ್ ಹೋಗ್ಬೇಡ್ರಿ.
ನಮ್ಮ ಗಿಡದಾಗಿನ ಮಾವಿನಕಾಯಿ ಮಸ್ತ್ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ, ಮಂಗ್ಯ ನಮ್ಮ ಮನೆ ಮುಂದೆ ಬಂದ್ ಕೂತೈತಿ ನೋಡ್ರಿ.
ಕೈದು ನೋಡು, ಹೆಂಗ್ ಹೆಂಗ್ ಹಿಡ್ದೈತಿ ನೋಡು ಮನುಷ್ಯನಂಗ.
ಏ ಗುಕ್ ಮಂಗ್ಯ.
ಪೈಲ ಮನುಷ್ಯ ಹಿಂಗ ಇರ್ತದ.
ಏ ಹನುಮಂತ,
ಹನುಮಂತ.
ಹನುಮ, ಹನುಮ.
ಹನುಮ.
ನೋಡಿಲೆ.
ಅಲ್ಲೇ.
ಅಲ್ಲಿ ಹೋತ್ ನೋಡ್ರಿ ಮಂಗ್ಯ.
ಏ ಗುಕ್ ಮಂಗ್ಯ, ಏ ಗುಕ್ ಮಂಗ್ಯ, ಏ ಗುಕ್ ಮಂಗ್ಯ,
ತೊತ್ತಾನ ತಗೋತ.
ನಾವೀಗ ಜಾತ್ರೆಗೆ ಹೊಂಟದೀವಿ ನೋಡ್ರಿ ಫ್ರೆಂಡ್ಸ್. ಊರಾಗ ಬಸವೇಶ್ವರ ಜಾತ್ರೆ ಐತ್ರಿ 7 ದಿನ, ಕೌಟ್ಕೊಪ್ಪ ಗ್ರಾಮದಾಗ್ರಿ. ಜಾತ್ರೆಗೆ ಹೊರಟಿವಿ ನೋಡ್ರಿ ನಾವ್ರಿ ನಡ್ಕೋತ. ಅಪ್ಪು, ಚಿನ್ನಕ್ಕ ಎಲ್ಲರೂ ಆ ಮಾಮನ ಗಾಡಿ ಮ್ಯಾಗ ಹೋಗ್ಯಾರ್ರಿ ಊರಾಗ. ನಾವೀಗ ನಡ್ಕೊಂಡು ಹೊಂಟೀವಿ.
ಈಗ ಹಚ್ಬೇಕಲ್ಲ ಮತ್ತೆ ಈಗ ಯಾರು ಮಾಡ್ಯಾರ?
ಕಬ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಅದಾವು.
ಮಾಡ್ಯಾರ.
ಎಲ್ಲ ಕಡೆ ಗ್ರೀನ್ ಗ್ರೀನ್ ಗ್ರೀನ್.
ಹಲೋ, ಇದೀಗ ತಾನೇ ಆಗಮಿಸಿರತಕ್ಕಂಥ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರಿಗೆ ಕೌಡ್ಕೊಪ್ಪ ಗ್ರಾಮದ ಪರವಾಗಿ ಶರಣು ಶರಣಾರ್ಥಿಗಳೊಂದಿಗೆ ತುಂಬು ಹೃದಯದ ಚಪ್ಪಾಳೆ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನ ಎನ್ನಿರಯ್ಯ. ಅಯ್ಯ, ನಾಳಿನ ದಿನಕ್ಕಿಂತ ಪ್ರಾರ್ಥನೆ, ಈ ಪ್ರಾರ್ಥನೆಯನ್ನ ಶರಣ.